ನೀವು ತಿರುಪತಿಗೆ ಹೋದರೆ ಪದ್ಮಾವತಿ ಅಮ್ಮನವರ ಟೆಂಪಲ್ಗೆ ಹೋಗಲೇಬೇಕು. ನಾನು ಹೋಗ್ತಾ ಇದ್ದೀನಿ ಅಲಮೇಲು ಮಂಗಾಪುರ. ತಿರುಪತಿಯಿಂದ 4.5 ಕಿಲೋಮೀಟರ್ ಆಗುತ್ತೆ. ಪದ್ಮಾವತಿ ಅಮ್ಮನವರ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಇದೇ ಜಾಗದಲ್ಲಿ ವೆಂಕಟೇಶ್ವರ ಸ್ವಾಮಿಗಳ ಹೆಂಡತಿ ಪದ್ಮಾವತಿ ಅಮ್ಮನವರು ಹುಟ್ಟಿದ್ದು. ಈ ಒಂದು ಜಾಗ ಸಖತ್ ಫೇಮಸ್ಸು. ಇಲ್ಲಿ ಪದ್ಮಾವತಿ ಅಮ್ಮನವರ ಟೆಂಪಲ್ ಕೂಡ ಇದೆ. ಟೆಂಪಲ್ಗಂತೂ ಸಖತ್ ಇತಿಹಾಸ ಇದೆ. ನಾನು ಕೂಡ ಟೆಂಪಲ್ಗೆ ಹೋಗಿದ್ದೆ. ಇಲ್ಲಿ ಲಗೇಜು ಮತ್ತು ಮೊಬೈಲು ಅಲೋವ್ ಇಲ್ಲ, ಅದಕ್ಕೆ 30 ರುಪೀಸ್ ಕೊಟ್ಟು ಲಾಕರ್ನ ತಗೊಂಡೆ. ನಾನು ಹೋದಾಗ ಸಾಯಂಕಾಲ 6 ಗಂಟೆ ಆಗಿತ್ತು. ಸರ್ವದರ್ಶನ ಲೈನ್ ನಲ್ಲಿ ನಿಂತ್ಕೊಂಡೆ. ಅರ್ಧ ಗಂಟೆಯಲ್ಲಿ ನನಗೆ ಪದ್ಮಾವತಿ ಅಮ್ಮನವರ ದರ್ಶನ ಆಯಿತು. ದೇವರ ಹತ್ರ ಬೇಡ್ಕೊಂಡೆ ಎಲ್ಲರನ್ನು ಕಾಪಾಡು ಅಂತ. ಪದ್ಮಾವತಿ ಅಮ್ಮನ ನೋಡಿ ನನಗಂತೂ ಸಖತ್ ಪಾಸಿಟಿವ್ ವೈಬ್ಸ್ ಬಂತು. ನೀವು ಕೂಡ ಕಮೆಂಟ್ ಅಲ್ಲಿ ಗೋವಿಂದ ಗೋವಿಂದ ಅಂತ ಕಮೆಂಟ್ ಮಾಡಿ. ನೀವು ತಿರುಪತಿಗೆ ಹೋದರೆ ಪದ್ಮಾವತಿ ಅಮ್ಮನವರ ದೇವಾಲಯಕ್ಕೆ ಭೇಟಿ ನೀಡಿ. ತಿರುಪತಿ Tirumala ದೇವಸ್ಥಾನದಲ್ಲಿ ಲಡ್ಡು ಕೊಟ್ಟರೆ, ಇಲ್ಲೂ ಕೂಡ Padmavati temple ನಲ್ಲೂ ಲಡ್ಡು ಕೊಡ್ತಾರೆ. ಲಡ್ಡು ಟೇಸ್ಟ್ ಮಾತ್ರ ಅಮೃತ ಇದ್ದಂಗೆ ಇತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ.